ಪಿ ಯು ಟಿ ಎಕ್ಸಾಮ್ಸು ದೊಡ್ಡ ಅವಾಂತರ ನಡೆದಿದೆ ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಮನವಿಯನ್ನು ಹೈಯರ್ ಎಜುಕೇಷನ್ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೆ ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಇವರೇನು ಪ್ರಿನ್ಸಿಪಲ್ ಸೆಕ್ರೆಟರ್ ಅವ್ರಿಗೂ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ ಉದ್ದೇಶ ಏನು ಅಂದರೆ ಇಡೀ ರಾಜ್ಯದಲ್ಲಿ ಸೊ ಪಿ ಯು ಸಿ ವಿಚಾರದಲ್ಲಿ ಒಂದೇ ಥರದ ಪಠ್ಯ ಇರಬೇಕಾಗಿತ್ತು ಸೊ ಒಂದೇ ಥರ ಪಠ್ಯ ಇರದೆ ಸಿ ಬಿ ಎಸ್ ಸಿ ಮತ್ತು ಇತರೆ ಪಠ್ಯಗಳನ್ನು ಓದೋ ಅಂಥವರಿಗೆ ನೀವು ಎನ್ ಆರ್ ಟಿ ಬೇಸ್ಡ್ ಸಿಲೆಬಸನ್ನು ಅನ್ನು ಇಟ್ಟಿರ್ತೀರ ಸ್ಟೇಟಲ್ಲಿ ಸಿ ಬಿ ಎಸ್ ಸಿ ಓದೋರಿಗಿಂತ ಕಡಿಮೆ ಎರಡು ಚಾಪ್ಟರ್ ಅಥವಾ ಮೂರು ಚಾಪ್ಟರ್ಸ್ನ ಕಡಿಮೆ ಇಟ್ಟಿರ್ತೀರಾ ಸ್ಟೇಟ್ ಸಿಲೆಬಸ್ ಮಕ್ಕಳುಗಳಿಗೆ ಸೊ ಇಲ್ಲಿ ಶಿಕ್ಷಣದಲ್ಲಿ ತಾರತಮ್ಯ ಆಗುತ್ತೆ ಅನ್ನೋದು ಒಂದು ನಿಮ್ಗೆ ಗಮನದಲ್ಲಿ ಇರಬೇಕಾಗಿತ್ತು ಅದು ಹಿಂದೆ ಇರೋದು ಒಂದು ದುರಂತ ಎರಡನೇದಾಗಿ ಈಗ ಇ ಟಿ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡುವಾಗ ರಾಜ್ಯ ಪಠ್ಯಕ್ರಮ ಓದಿದ ಮಕ್ಕಳನ್ನು ಉದ್ದೇಶಿಸಿ ನೀವು ಟಿಯನ್ನು ಮಾಡಬೇಕಾಗಿತ್ತು ಬಟ್ ನೀವು ಅಲ್ಲಿ ಏನ್ ಮಾಡಿದಿರಾ ಅಂದ್ರೆ ಸಿ ಬಿ ಎಸ್ ಸಿ ಪಠ್ಯಕ್ರಮ ಅಂದರೆ ಎನ್ ಆರ್ ಟಿ ಪ್ರಿಸ್ಕ್ರೈಬ್ ಪಠ್ಯಕ್ರಮವನ್ನು ಹಾಕಿರೋದ್ರಿಂದ ಆ ಸೀಟ್ ಏನು ಸಹಜವಾಗೇ ಮಕ್ಕಳ ಔಟ್ ಆಫ್ ದಿ ಸಿಲೆಬಸ್ ಅಂದ್ರೆ ಮಕ್ಕಳಿಗೆ ಸಿಲೆಬಸ್ ಪಠ್ಯಗಳನ್ನು ಮಾಡದೇ ಇರೋ ಕ್ವಶನ್ಸ್ ಬಂದಿರೋದು ಮಕ್ಕಳಲ್ಲಿ ದೊಡ್ಡ ಆತಂಕವನ್ನು ಸೃಷ್ಟಿ ಮಾಡಿದೆ ಸೊ ಕಳೆದ ವರ್ಷದಲ್ಲಿ ಹಿಂದಿನ ವರ್ಷಗಳು ಒಂದು ಎರಡು ಪ್ರಶ್ನೆಗಳು ಆ ರೀತಿ ಔಟ್ ಆಫ್ ದಿ ಸಿಲೆಬಸ್ ಬರೋದು ವಾಡಿಕೆ ಇತ್ತು ಅದಕ್ಕೆ ಗ್ರೇಸ್ ಮಾರ್ಕ್ಸ್ ಅನ್ನು ಕೊಡ್ತಾ ಇದ್ರು ಆದರೆ ಈ ಬಾರಿ ಏನಾಗಿದೆ ಅಂತಂದ್ರೆ ಸೊ ನೇರವಾಗಿ ಸುಮಾರು ಐವತ್ತ ಮೂರು ಪ್ರಶ್ನೆಗಳು ನಾಲ್ಕು ಸಬ್ಜೆಕ್ಟ್ನಿಂದ ನೀವು ಕೆಮಿಸ್ಟ್ರಿ ಅಂತವೆಲ್ಲ ತಗೊಳೋದಾದರೆ ಸುಮಾರು ಹದಿನಾರು ಪ್ರಶ್ನೆಗಳು ಔಟ್ ಆಫ್ ದಿ ಸಿಲೆಬಸ್ ಬಂದಿರೋದು ಮಕ್ಕಳಿಗೆ ಭಾಳಷ್ಟು ಆತಂಕವನ್ನು ಹೆಚ್ಚಿಸಿರೋದ್ರಿಂದ ಇದನ್ನು ನಾವು ಮೊದಲನೇದಾಗಿ ಎಕ್ಸಾಮ್ ಅನ್ನು ಮಾಡಿ ಅಂತ ಕೇಳಿದೀವಿ ಎರಡನೇದಾಗಿ ಪ್ರಪೋರ್ಷನೇಟಾಗೆ ಮಕ್ಕಳ ಪರ್ಫಾರ್ಮೆನ್ಸ್ ಪ್ರಪೋರ್ಷನೇಟಾಗಿ ನೀವು ಅಡಿಷನಲ್ ಆಗೇ ಮಾರ್ಕ್ಸನ್ನು ಕೊಡಬಹುದು ಇನ್ನು ಮೂರನೇ ಆಯ್ಕೆ ನೀವು ಗ್ರೇಸ್ ಮಾರ್ಕ್ಸನ್ನು ಕೊಡಿ ಅಂತ ಕೇಳಬಹುದು ಬಟ್ ಈ ಮೂರಲ್ಲಿ ನಾವು ಪ್ರಥಮ ಆಯ್ಕೆಗೆ ಹೆಚ್ಚು ಒಲವನ್ನು ತೋರಿಸಿ ನಾವು ಉತ್ತರ ಕರ್ನಾಟಕದಿಂದ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡಿದ್ದೀವಿ ಸೊ ಈ ನಿಟ್ಟಿನಲ್ಲಿ ಸರ್ಕಾರ ತಕ್ಷಣ ನಿರ್ಧಾರ ತಗೋಬೇಕು ಯಾಕಂದರೆ ಮಕ್ಕಳಲ್ಲಿ ದಿನ ದಿನಕ್ಕೂ ಆತಂಕ ಜಾಸ್ತಿ ಆಗ್ ಆಗ್ತಾ ಹೋಗುತ್ತೆ ಆಮೇಲೆ ಇದಕ್ಕೆ ಕಾರಣ ಆಗಿದಾರಲ್ಲ ಈಗೇನು ಡೈರೆಕ್ಟರ್ಸು ಅರಮ್ಯ ಮೇಡಮ್ ಅಥವಾ ಇನ್ನಿತರೆಯವರು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು ಯಾಕಂದರೆ ಇಷ್ಟೊಂದು ನಿರ್ಲಕ್ಷ್ಯ ಇದೆಯಲ್ಲ ಇದು ಭಾಳಷ್ಟು ಒಡೆತವನ್ನು ಮಕ್ಕಳ ಮೇಲೆ ಬೀಳುತ್ತೆ ನಾನು ಯಾರನ್ನ ಸ್ಟೇಟ್ ಬೋರ್ಡಲ್ಲಿ ಓದುವಂತಹ ಪಿ ಯು ಸಿ ಓದುವಂತಹ ವಿದ್ಯಾರ್ಥಿಗಳಿಗೆ ಸುಮಾರು ಎರಡೂವರೆಯಿಂದ ಎರಡು ಮುಕ್ಕ ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು ಆ ಮಕ್ಕಳಿಗೆ ಸೊ ತಕ್ಷಣ ಪರಿಹಾರ ಆಗುವಂತಹ ನಿರ್ಧಾರವನ್ನು ಸರ್ಕಾರ ಮಾಡಲಿ ಅಂತೇಳ್ಬಿಟ್ಟು ನಾನು ಒತ್ತಾಯವನ್ನು ಮಾಡ್ತೀನಿ ಒಂದು ವೇಳೆ ಅವರು ಇದನ್ನು ಇದ್ರ ವಿರುದ್ಧವಾದ ನಿರ್ಣಯವನ್ನು ತಗೊಂಡ್ರೆ ನಾವು ಕಾನೂನು ಮೊರೆ ಹೋಗೋದ್ರಲ್ಲಿ ಯಾವುದೇ ಮುಲಾಜಿಲ್ಲ ಸೊ ನಾವು ಕಾನೂನು ಮೊರೆ ಹೋಗೇ ಹೋಗ್ತೀವಿ ಅಂತ ಈ ಮೂಲಕ ಹೇಳ ಅದಕ್ಕೆ ಇಚ್ಛಿಸ್ತೀವಿ